ಅಣ್ಣ ಇವತ್ತು ನನ್ನ ಜೊತೆ ನನ್ನ ಹೊಲಕ್ಕೆ ನೀನು ಕೆಲ್ಸಕ್ಕೆ ಬಾ, ನಾನು ಕೆಲ್ಸಕ್ಕೆ ಬಾ ಅಂತ ಹೇಳಿದಾಗ ಆ ಕೆಲ್ಸಕ್ಕೆ ಹೋದಾಗ ಮುಂಜಾನೆ ಹಿಡ್ಕೊಂಡು ಸಾಯಂಕಾಲ ತನಕ ದುಡಿದ್ರೆ ನಿನಗೆ ಐದುನೂರು ರೂಪಾಯಿ ಕೊಡ್ತೇನೆ ಅಂತಂದ್ರು. ಐದು ರೂಪಾಯಿ ಮುಂಜಾನೆ ಹಿಡ್ಕೊಂಡು ಸಾಯಂಕಾಲ ದುಡಿದ್ರೆ ಐದುನೂರು ರೂಪಾಯಿ ಕೊಡ್ತೇನೆ, ಐದು ರೂಪಾಯಿ ಕೊಡ್ತೇನೆ ಅಂತ ಹೇಳಿದಾಗ ಆಮೇಲೆ ಹೇಳ್ತಾನೆ ಇನ್ನೊಬ್ಬ ಬಂದ ಏನು ಕೇಳ ಸುಮ್ಮನೆ ಬಂದು ತಿರುಗಾಡ್ಬೋದು. ಆದ್ರೆ ಈಗ ಹೇಳ್ತಾನೆ ಅದು ಮುಂಜಾನೆ ಹಿಡ್ಕೊಂಡು ಸಾಯಂಕಾಲ ತನಕ ಏನು ಬಂದಿಯಲ್ಲ, ಬಂದಾಗ ಐದು ರೂಪಾಯಿ ಕೂಲಿ ಕೊಡ್ತೇನೆ ಅಂತ ಹೇಳಿ ಐದು ರೂಪಾಯಿ ಕೂಲಿ ಅವ್ನು ಮುಂಜಾನೆ ಹಿಡ್ಕೊಂಡು ಸಾಯಂಕಾಲ ಎಲ್ಲ ಎಲ್ಲ ಕೆಲಸ ಮಾಡು. ಕೆಲಸ ಮಾಡಿದ ನಂತರ ಆಮೇಲೆ ಕೂಲಿ ಕೆಳಗೆ ಬಂದಾಗ ದಾನ ಅಂತಿರೋ ಕೂಲಿ ಅಂತಿರೋ, ಅದು ದಾನವೋ ಕೂಲಿಯೋ? ಕೂಲಿ. ಆ ನೀವಂತೀರಿ ಇಲ್ಲ ಇವತ್ತು ನಾನು ಕೊಡಲ್ಲ ಹೋಗಂತ ಹೇಳ್ತೀರಿ. ಆತ ಏನ್ ಮಾಡ್ತಾನ?
ಕೊಡಲ್ಲ.
ಕೊಡಲ್ಲ, ನಾನು ಬೇಡ. ಹಿಂಗೆಲ್ಲ ದಾನ ಆದ್ರ ಕೊಟ್ಟು ಬಿಸ್ಕೊಂಡು ಹೋಗ್ಬೇಕು. ಅಂದ್ರೆ ಇದ್ರಾಗ ಬಾಧ್ಯವಾಗಿ ಬಾಧ್ಯವಾಗಿ ಹೇಳ್ತಾನ. ಈಗ ಏನ ಈಗ ಮ್ಯಾಲ ಏನ್ ಹೇಳಿದ್ರಲ್ಲ, ಇವೆಲ್ಲ ಮಾಡಿದೆಯಲ್ಲ, ಇದೆಲ್ಲ ಮಾಡಿ ನೀ ಕಸ ಅಂದಿ ಕಸ ಅಂದೆ, ಆ ಹೊಲದನ್ನ ಕಟ್ ಆ ಕಡೆ ಹಾಕಂತೆ, ಆ ಕಡೆ ಹಾಕ್ಬಿಟ್ಟೆ, ಹೊಲದಾಗ ಇಲ್ಲಿ ಬಿಟ್ಟೆ, ಎಲ್ಲ ಕೆಲಸ ಮಾಡಿದ್ಯಲ್ಲ, ನೀ ಏನ್ ಹೇಳಿದ್ಯೋ ಆ ಕೆಲಸ ಎಲ್ಲ ಮಾಡಿದೆ ನಾನು. ಮಾಡಿದ ನಂತರ ನಾನು ಕೂಲಿ ಅಂದ್ರೆ ನಾನು ಕೂಲಿ ಆಮೇಲೆ ಆ ಕೂಲಿ ಕೊಡಲ್ಲ ಅಂತ ನಡೀತದ. ನೀ ಏನ್ ಕೆಲಸ ಹೇಳಿದ್ಯೋ ಅದೆಲ್ಲ ನಾನು ಮಾಡಿದೆ. ಮಾಡಿದ ಮೇಲೆ ಕೂಲಿ ಮತ್ತು ದಾನ ಅನ್ನೋದು ನಾನು ಕೊಡ್ಲೇಬೇಕು, ನೀನು ಕೊಡ್ಲದ್ರೆ ನಾನು ಬಿಡಲ್ಲ. ಹಿಂಗೆ ಈಗ ಬೈಬಲ್ ಹೇಳ್ತಾನೆ, ನೀ ಹೀಗೆ ಮಾಡು, ಹೀಗೆ ಮಾಡಿದರೆ ಬಾಧ್ಯವಾಗಿ ಅಂದ್ರೆ ದೇವರೇ ನಾನು ನೀ ಏನ್ ಹೇಳಿದೆ ನಾನು ಮಾಡಿದ್ಯಲ್ಲ, ಅದಕ್ಕೋಸ್ಕರವಾಗಿ ನೀನ್ ಇದು ಕೊಡ್ಲೇಬೇಕು. ಹೀಗೆ ಮಾಡಿದರೆ ಇದು ಕೊಡ್ಲೇಬೇಕು. ಈಗ ಹೇಳ್ತಾರೆ ಕರೆಕ್ಟ್ ಆಗಿ ಈಗ ಹೇಳ್ತಾರೆ ಹೀಗೆ ಮಾಡಿದರೆ. ಆಮೇಲೆ ಇನ್ನೊಬ್ಬ ಬರ್ತಾನ, ಇನ್ನೊಬ್ಬ ಏನ್ ಮಾಡ್ತಾನ, ಏನು ಮಾಡಲ್ಲ, ಹಂಗ ಏನ್ ಮಾಡ್ತಾನೆ, ದಣಿ ಇರ್ತಾನ, ಆ ಹೊಲದ ಕೆಲಸ ಮಾಡ್ತಾನೆ, ಏನೋ ಅವತ್ತೇ ಇಲ್ಲ ನೋಡಪ್ಪ ಈ ಕಡೆಯಿಂದ ಎಲ್ಲ ತೆಗೆದು ಈ ಕಡೆ ಹಾಕ್ಬಿಡು, ಈ ಕಡೆ ಕಳೆ ತೆಗೆದ್ಬಿಡು, ಈ ಕಡೆ ಹುಲ್ಲು ಈ ಕಡೆ ಹಾಕ್ಬಿಡು, ಈ ಕಡೆ ಎಲ್ಲ ಮಾಡ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಕೊಪ್ಪಳ ಗಾಡಿ ಹಾಕೊಂಡು ಹೋಗ್ಬಿಡು. ಯಾರು ಮಾರಿ ಈ ಏನ್ ಮಾಡೋದು, ಎಲ್ಲ ಕಡೆ ನೋಡಿದ್ರೆ ದಣಿ ಎಲ್ಲ ಕಾಣಿಸಿ ಎಲ್ಲಿ ಕಾಣಿಸಿಲ್ಲ, ಕೊಪ್ಪಳಕ್ಕೆ ಹೋಗ್ಬಿಟ್ಟಾನ. ಆತ ಮನಸ್ಸು ಬಂದಾಗ ಅಲ್ಲಿ ಗಿಡಕಾಲ ಮಂಕೊಂಡು ಆರಾಮ್ ಅನ್ಕೊಂಡ, ಅಲ್ಲಿ ಸ್ವಲ್ಪ ಅನ್ಕೊಂಡ, ಇಲ್ಲಿ ಸ್ವಲ್ಪ ಅನ್ಕೊಂಡ, ಅವ ಬಂದ ಆ ಹೇಳಿ ಕೆಲಸ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ದಣಿ ಕೆಲಸ ಮಾಡ್ತಿದ್ರೆ ಕೆಲಸ ಮುಗಿದಿಲ್ಲ. ಅದು ಇನ್ ಸೋಮಾರಿ ಅನ್ಬೋದು, ಹೆಂಗ ಅನ್ಬೋದು, ಸೋಮಾರಿ.
ಸೋಮವಾರ.
ಆಮೇಲೆ ಬಂದ ಹೇಳ್ತಾನ ಸಾಯಂಕಾಲ ಮುಗಿಸಂತಾನ, ಸಾಯಂಕಾಲ ಮುಗಿಸಕ್ಕಾಗಿಲ್ಲ. ಆದ್ರೆ ಈ ಇವ್ರು ಏನ್ ಮಾಡ್ತಾನೆ ಈಗ ಇಷ್ಟೆಲ್ಲ ಮಾಡ್ದ, ಎಲ್ಲಿ ನೀ ಕರೆಕ್ಟ್ ನೀನ್ ಕೆಲಸ ಮಾಡಿಲ್ಲ, ಅಲ್ಲಿ ಬೇಕು ಅಲ್ಲಿ ಇಲ್ಲಿ ಬೇಕು ಇಲ್ಲಿ ಬಂದ್ಕೊಂಡಿದ್ಯಲ್ಲ, ಆದ್ರೆ ಮತ್ತೆ ನೀನ್ ಕರೆಕ್ಟ್ ನೀಟಾಗಿ ಕೆಲಸ ಮಾಡಿಲ್ಲ. ಬಂದಾಗ ನಾನು ಕೂಲಿ ಕೂಡ ಝಾಡ ಮಾಡ್ಬೋದು, ನೀವೇನ್
ಕೆಲಸ ಮಾಡಲಿಲ್ಲ.
ಯಾವ ಮಾಡ್ತೀರಿ? ನಾನು ನಿಮ್ ಮನೆ ಹೇಳಿದೆಲ್ಲ ಅಂದ್ರೆ ಗುಯ್ ಗುಯ್ ಅನ್ಬೇಡ, ಅಂದ್ರೆ ಅಂದೇ ಬಿಡ್ರಿ, ಎಲ್ಲ ಸುಮ್ಮನೆ ಕೊಡ್ರಿ, ಗುಯ್ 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 ಅನ್ಬೇಡ. ಈಗ ಏನ್ ಮಾಡ ಗೊತ್ತಾ, ಆ ಕೆಲಸ ನೋಡಪ್ಪ, ಆ ಕೆಲಸ ಅಲ್ಲೇ ಬಿಟ್ಟಿದಿ, ಈ ಕೆಲಸ ಇಲ್ಲೇ ಬಿಟ್ಟಿದಿ, ಐದು ರೂಪಾಯಿ ಕೂಲಿ ಕೆಳಗೆ ಬರ್ತೀಯಲ್ಲ ಅದೇ ಕೇಳ್ತೀನಿ ಅಂತ ಅಂದ್ರೆ ಈ ಕಡೆ ನೀಟಾಗಿ ಕೆಲಸ ಮಾಡ್ಲತ್ತಿರ ಅರ್ಥ. ಅಂದ್ರ ಇಲ್ಲಿ ಬೈಬಲ್ ಹೇಳ್ತಾನ, ನಾವು ಒಕ್ಕರ ಪಕ್ಕರ ಕೆಲಸ ಮಾಡಿದ್ರ ಆ ತನ ಕೂಲಿ ಕೆಳಗೆ ಹಕ್ಕಿಲ್ಲ, ನೀನ್ ನೀಟಾಗಿ ಮಾಡು, ನೀಟಾಗಿ ಕೆಲಸ ಮಾಡ್ಕೊಂತಿದ್ರ ಅರ್ಥ. ಈಗ ಇಲ್ಲಿ ಹೇಳ್ತಾನೆ, ಹೀಗೆ ಮಾಡಿದರೆ ಆಶೀರ್ವಾದವು ಭಾಗ್ಯವು ಹೊಂದುವಿರಿ. ಒಂದು ಎಕ್ಸಾಂಪಲ್, ಈಗ ಈ ಭಾಗ್ಯವು ಹೊಂದುವ ಸಲುವಾಗಿ ಹೇಳ್ತಾರೆ, ಭಾಗ್ಯವಾಗಿ ಹೊಂದಿದೆ ಅಂತಂದ್ಮೇಲೆ ಈಗ ದೇವರಿಗೆ ಗೊತ್ತು, ನಿಮ್ಮನ್ನು ಕರೆದಾಗ, ದೇವರು ನಿಮ್ಮ ಕರೆದಾಗ ಆ ದೇವರ ಸನ್ನಿಧಾನದಲ್ಲಿ ಎಷ್ಟು ಕೆಲಸ ಮಾಡ್ತೀವಿ, ಎಷ್ಟು ಕೆಲಸ ಮಾಡ್ತೀವಿ, ಎದಕ್ಕೋಸ್ಕರ ದೇವರು ನಿಮ್ಮನ್ನು ಕರೆದ? ನಿಮ್ಮನ್ನು ಕರೆದ ಸುಮ್ಮನೆ ಅಲ್ಲ, ಸುಮ್ಮನೆ ಅಲ್ಲ. ಅದು ಏನೋ ಅದ್ರ ಹಿಂದೆ ಒಂದು ದೊಡ್ಡ ರಹಸ್ಯ ಇದೆ. ಆದ್ರ ಇಲ್ಲಿ ಏನ್ ಮಾಡ್ಬೇಕಂದ್ರೆ ದೇವರು ನಿಮ್ಮನ್ನು ಕರೆದ ಉದ್ದೇಶ ಅಂದ್ರೆ ಈಗ ಕನಿಷ್ಠ ಏನೇನು ಬೇಡ, ಏನೇನು ಮಾಡಬಾರ್ದು. ಒಂದ್ ಏನ್ ಮಾಡ್ತಾರೆ, ಯಾಕಂದ್ರೆ ಮನ ಫೋನ್ ಮಾಡಿದ್ರು, ಅಲ್ಲ ಅಂಕಲ್ ನಾನು ನಾನು ಮಾತಾಡ್ತೇನೆ, ಏನಂತ ಮಾತಾಡ್ದೆ ಗೊತ್ತಾ? ನಾವು ಏಳು ಮಾತಾಡ ಏನು ಮಾತಾಡಿ ಯಾರಿಗೆ ನೆನಪು ಏಳು ಮಾತುಗಳು ಅದ್ರ ಒಂದು ಐದು ಐದು ಒಂದು ಇದು ಹೇಳ್ತಾರೆ, ಅಮ್ಮ
ಇಗೋ ನಿನ್ನ ಮಗನು, ಇಗೋ ನಿನ್ನ ತಾಯಿ.
ಇವ ನಿನ್ನ ಮಗನು, ಇವ ನಿನ್ನ ತಾಯಿ. ಹಾಗೆ ಏನ್ ಮಾಡ್ತಾ ಆ ಇಲ್ಲ ಅಂಕಲ್, ಬರೀ ಯಾವಾಗ ನೋಡಿದ್ರೆ ಬರೀ ತಾಯಿ ತಾಯಿ ಅಂತ ನಾನು ಸ್ವಲ್ಪ ತಂದೆ ಮಾತಾಡ್ತೇನೆ ಅಂಕಲ್. ಯಾವಾಗ ನೋಡಿದ್ರೆ ತಾಯಿದು ತಾಯಿದು ತಾಯಿದ ಮಾತಾಡಿ ಅಂಕಲ್, ಅವ್ರು ಸ್ವಲ್ಪ ತಂದೆದು ಮಾತಾಡ್ತೇನೆ ಅಂಕಲ್. ಅಂದ್ರೆ ನಾ ಈಗ ತಂದೆದು ಮಾತಾಡ್ತಿದ್ದೆ ನಾನು ಯಾರ ಮನೆ ಎಷ್ಟು ಪ್ರೇರಿ ಬರ್ತದೆ ಅಂದ್ರೆ ಪ್ರೇರಿ ಕಂಟಿನ್ಯೂ ಬರ್ತದೆ. ಇನ್ನು ತಂದೆ ಬಗ್ಗೆ ಮಾತಾಡ್ಪ ಅಂದ್ರೆ ಏನಂತ ಮಾತಾಡ್ಬೇಕು ಅಂದ್ರೆ ಏನಿಲ್ಲಮ್ಮ, ಸಜ್ಜನ ಮಾತಾಡ ಸಾಕಟ್ಟೆ. ತಂದೆಯು ಸಜ್ಜನನಾಗಿದ್ದಾನೆ. ಯಾಕೆ ಬೈಬಲ್ ಹೇಳ್ತಾ ಸಜ್ಜನ ಅಂದ್ರೆ ಅರ್ಥ ಒಂದು ಯೋಚನೆ ಮಾಡಿ ಈಗ.